ಅನ್ನ ಬಡಿಸೋ ಕೈಗಳಿಗಿಲ್ಲ ಸರಿಯಾದ ವೇತನದ ಭಾಗ್ಯ. ಎಸ್, ಅಧಿವೇಶನದ ನಡುವೆ ಹೋರಾಟಕ್ಕೆ ಸಜ್ಜಾದ ಅಕ್ಷರ ದಾಸೋಹ ಸಿಬ್ಬಂದಿ. ಕಲಾಪದ ಬಿಸಿಯಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಗೆ ಈಗ ಚಾಟಿಯನ್ನ ಬೀಸಲಾಗಿದೆ. ಅಧಿವೇಶನದ ಆರಂಭಿಕ ದಿನವೇ ಸರ್ಕಾರದ ವಿರುದ್ಧ ಅಕ್ಷರ ದಾಸೋಹ ಸಿಬ್ಬಂದಿ ಪ್ರೊಟೆಸ್ಟ್ ನಡೆಸೋದಕ್ಕೆ ಮುಂದಾಗಿದ್ದಾರೆ. ವೇತನ ಹೆಚ್ಚಳ, ಇಡಿಗಂಟು ನೀಡಬೇಕು ಅಂತ ಒತ್ತಾಯಿಸಿ ಪ್ರತಿಭಟನೆ ನಡೆಸೋದಕ್ಕೆ ಈಗ ಮುಂದಾಗಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಗೆ ಬಿಸಿಯೂಟ ಸಿಬ್ಬಂದಿಗಳು ಸಜ್ಜಾಗಿದ್ದಾರೆ. ರಾಜ್ಯದಾದ್ಯಂತ ಅಡುಗೆಯನ್ನ ನಿಲ್ಲಿಸಿ ಪ್ರತಿಭಟನೆಯಲ್ಲಿ ಸಿಬ್ಬಂದಿ ಇನ್ನೇನು ಭಾಗಿಯಾಗಲಿದ್ದಾರೆ. ಈಗಾಗಲೇ ಪ್ರತಿಭಟನೆ ಕೂಡ ಶುರುವಾದಂತೆ ಕಾಣಿಸ್ತಿದೆ, ಗಮನಿಸಬಹುದು ನೀವು ಕೂಡ. ಸಾವಿರಾರು ಸಂಖ್ಯೆಯಲ್ಲಿ ಸಿಬ್ಬಂದಿಗಳು ಭಾಗಿಯಾಗುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗಿರುವಂಥದ್ದು. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮಂಜುನಾಥ್ ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ. ಮಂಜುನಾಥ್, ಒಂದ್ ಕಡೆ ಮಳೆಗಾಲದ ಅಧಿವೇಶನ ಇವತ್ತಿನಿಂದ ಪ್ರಾರಂಭ ಆಗಲಿದೆ, ಮತ್ತೊಂದು ಕಡೆ ಇತ್ತ ಅಕ್ಷರ ದಾಸೋಹ ಸಿಬ್ಬಂದಿ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಪ್ರತಿಭಟನೆ ಶುರುವಾಗಿದೆಯಾ ಏನು, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಮಧುಮಲ್ಲ, ಖಂಡಿತವಾಗೂ ಚಳಿಗಾಲದ ಅಧಿವೇಶನ ಆರಂಭ ಆಗ್ತಾ ಇದೆ. ಯಾವುದೇ ಒಂದು ಅಧಿವೇಶನ ಆರಂಭ ಆಗುವಂತ ಸಂದರ್ಭದಲ್ಲಿ ಮುಂಚಿತವಾಗಿ ಈ ರೀತಿಯಂತಹ ಸಮಸ್ಯೆಗಳನ್ನ ಹೊತ್ಕೊಂಡು ವಿವಿಧ ಸಂಘಟನೆಗಳು, ಸರ್ಕಾರೇತರ ಸಂಘ ಸಂಸ್ಥೆಗಳೆಲ್ಲವೂ ಕೂಡ ಪ್ರತಿಭಟನೆಗೆ ಮುಂದಾಗ್ತವೆ. ಸರ್ಕಾರ ನಾವು ಏನ್ ಹಲವಾರು ದಿನಗಳಿಂದ ಬೇಡಿಕೆಯನ್ನ ಇಟ್ಟಿರ್ತೀವಿ, ಆ ಬೇಡಿಕೆಗೆ ಪೂರೈಸೋದಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಈ ಚಳಿಗಾಲ ಅಧಿವೇಶನ ಆರಂಭಕ್ಕೂ ಮುನ್ನವೇ ಈ ಒಂದು ಪ್ರತಿಭಟನೆಗೆ ಮುಂದಾಗುವಂತ ಕೆಲಸ, ಅನ್ನ ಬಡಿಸುವಂತಹ ಕೈಗಳೇನಿದಾವು, ಅನ್ನ ದಾಸೋಹ ಮಾಡುವಂತ ಕೈಗಳು ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ವೇತನ ಹೆಚ್ಚಳ ಹಾಗೂ ಇಡಿಗಂಟು ನೀಡಬೇಕೆನ್ನುವಂಥದ್ದು ಪ್ರಮುಖವಾದಂತಹ ಒಂದು ಇವರು ಒತ್ತಾಯವನ್ನ ಏರುವಂತ ಕೆಲಸ ಮಾಡ್ತಾರಂಥದ್ದು. ಸದ್ಯಕ್ಕೆ ರಾಜ್ಯಾದ್ಯಂತ ಅಡುಗೆಯನ್ನ ನಿಲ್ಲಿಸಿ ಈ ಮಕ್ಕಳಿಗೆ ಬಿಸಿ ಊಟ ರೆಡಿ ಮಾಡ್ತಾರೋ ಆ ಎಲ್ಲಾ ಸಿಬ್ಬಂದಿಗಳು ಪ್ರತಿಭಟನೆಯಲ್ಲಿ ಭಾಗಿಯಾಗುವ ಮೂಲಕವಾಗಿ ಇಡೀ ರಾಜ್ಯಾದ್ಯಂತ ಬಿಸಿ ಊಟ ಮಾಡುವಂತದ್ದನ್ನ ನಿಲ್ಲಿಸಿ ಸಿಬ್ಬಂದಿಗಳು ಪ್ರತಿಭಟನೆಗೆ ಮುಂದಾಗ್ತವೆ. ನಮಗಿರುವಂತಹ ಸಮಸ್ಯೆ ಏನಿದೆಯೋ ಈ ಇಡಿಗಂಟು ಮತ್ತೆ ವೇತನ ಹೆಚ್ಚಳ ಸಂಬಂಧಪಟ್ಟಾಗೆ ಕನಿಷ್ಠ ವೇತನ ನಮ್ಗೆ 15,000 ನೀಡಿ ಎನ್ನುವಂತ ರೀತಿಯಲ್ಲಿ ಬೇಡಿಕೆಯನ್ನು ಸರ್ಕಾರದ ಮಟ್ಟದಲ್ಲಿ ಇಡ್ತಾ ಇದ್ದಾರೋ ಆ ಒಂದು ಬೇಡಿಕೆಯನ್ನ ಇನ್ನೂ ಕೂಡ ಬಂದು ಹೋಗುವಂತ ಸರ್ಕಾರಗಳು ಪೂರೈಕೆ ಮಾಡುವಂತ ಕೆಲಸದಲ್ಲಿ ಜೊತೆಗೆ ಕೇವಲ ಭರವಸೆಯನ್ನ ಅಷ್ಟೇ ಕೊಟ್ಟು ಹೋಗ್ತಿದ್ದಾವೆ ಹೊರತು ಲಿಖಿತ ರೂಪದಲ್ಲಿ ಭರವಸೆಗಳನ್ನ ಪೂರೈಕೆ ಮಾಡೋದಕ್ಕೆ ಈ ಸರ್ಕಾರಗಳು ಮುಂದೆ ಬರ್ತಾ ಇಲ್ಲ. ಜೊತೆಗೆ ಸಂಘ ಸಂಸ್ಥೆಗಳು ಸೇರಿದಂತೆ ಈ ವಿವಿಧ ಸಂಘಟನೆಗಳು ಕೊಡುವಂತಹ ಬೇಡಿಕೆಗಳನ್ನ ಇಟ್ಟು ಕಸದ ಬುಟ್ಟಿಯಲ್ಲಿ ಹಾಕುವಂತ ಕೆಲಸ ಏನಾಗ್ತಾ ಇದೆ, ಅದು ಈ ಬಾರಿ ಯಾವುದೇ ಕಾರಣಕ್ಕೂ ಕೂಡ ಆಗಬಾರ್ದು. ಸಂಬಂಧಪಟ್ಟಾಗೆ ಇಲಾಖೆ ಸೇರಿದಂತೆ ಸಂಬಂಧಪಟ್ಟಾಗಿರುವಂತಹ ಸಚಿವರು ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಪ್ರತಿಭಟನೆಗೆ ಮುಂಚಿತವಾಗಿ ಕೊಟ್ರೆ ಬೆಟರ್ ಎನ್ನುವಂತ ನಿಟ್ಟಿನಲ್ಲಿ ಸರ್ಕಾರದ ವಿರುದ್ಧವಾಗಿ ಆಕ್ರೋಶವನ್ನು ಕೂಡ ಹೊರಗಾಕುವಂತ ಕೆಲಸ ಮಾಡ್ತಾ ಇದ್ದಾರೆ.
Okay,
ಪ್ರತಿಭಟನೆ ಮೂಲಕವಾಗಿ ಎಚ್ಚರಿಕೆಯನ್ನ ಕೊಡುವಂತ ಕೆಲಸ ಸದ್ಯಕ್ಕಂತೂ ಆಗ್ತಾ ಇದೆ ಮಧುಮಲ.
yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.